ನೆನಪೈತಲ್ಲ? ತಂದೆ ತಾಯಿ ತಂದೆಗೆ ಬರಿಬೇಕಾದ್ರೆ ಏನಂತ ಬರಿಬೇಕು?
ತೀರ್ಥರೂಪ ತಂದೆಯವರಿಗೆ.
ಹಾ, ವೆರಿ ಗುಡ್. ತಾಯಿಗೆ?
ತೀರ್ಥರೂಪ ತಾಯಿಯವರಿಗೆ.
ಮತ್ತೆ ಗೆಳೆಯ ಗೆಳತಿಗೆ?
ನೆಲಮಯ ಪ್ರೀತಿಯ.
ದೊಡ್ಡಪ್ಪ ದೊಡ್ಡಪ್ಪ ಅಥವಾ ಚಿಕ್ಕಪ್ಪ?
ಪಿತೃಶ್ರೀ ಮಾನರಾದ.
ಚಿಕ್ಕಮ್ಮ ಚಿಕ್ಕಮ್ಮ ದೊಡ್ಡಮ್ಮ?
ಮಾತೃಶ್ರೀ ಮಾನರಾದ.
ಮಾತೃಶ್ರೀ ಸಮಾನರಾದ್ರ, ಮಾತೃಶ್ರೀ ಸಮಾನರಾದ. ಆಮೇಲೆ ಗುರುಗಳಿಗೆ?
ಪೂಜ್ಯ ಗುರುಗಳು.
ಪೂಜ್ಯ ಗುರುಗಳಿಗೆ. ಗೆಳೆಯ ಗೆಳತಿಗೆ ನೆಲ್ಮಯ ಪ್ರೀತಿಯ.
ನಿರ್ಮಲ ಪ್ರೀತಿ.
ಆಮೇಲೆ ಮೇಲಾಧಿಕಾರಿಗಳಿಗೆ, ಅಧಿಕಾರಿಗಳಿಗೆ ಬರಿಬೇಕಾಗಿದ್ರೆ?
ಮಾನ್ಯರೇ.
Very good. ಇದು ನಿಮಗ ತಲೆಯಾಗಿರ್ಬೇಕು. ಯಾವ್ದ ಪತ್ರ ಬರಿಬೇಕಾದ್ರ ಏನ ನಾವು ಸಂಬೋಧನೆ ಮಾಡ್ಬೇಕು ಅನ್ನೋದು ನಿಮ್ಗ ತಲೆಯಾಗಿರ್ಬೇಕು. ಈಗ ಒಂದ ಗೆಳತಿಗೆ ಪತ್ರ ಬರ್ದಾರ ಇಲ್ಲಿ. ಯಾವ ತರ ಐತಿ ನೋಡಿ. ಇದನ್ನ ನೋಡಿದ್ರೆ ನಿಮಗ್ ಗೊತ್ತಾಗ್ತೈತಿ ಯಾವ ತರ ಪತ್ರ ಬರಿಬೇಕು ಅನ್ನೋದು. ಪತ್ರ.
ಟೀಚರ್ ಕಾಲಿಗೂ ಮಾತಾಡ್ತಾರೆ.
ಇಲ್ಲಿ ಮಾತಾಡೋದು ಈಗ. ಈ ಪತ್ರ ಹೆಂಗಿರ್ತೈತಿ ಗೊತ್ತೈತಿ?
ಹಾ ರೀ ಟೀಚರ್.
ಹಿಂಗ ಚಾಕ್ ಚೌಕ್ ಇರ್ತೈತಿ. ಇದ ಮುಂದಿನ ಬಾಜು ಇರ್ತೈತಿ, ಹಿಂದಿನ ಬಾಜು ಹಿಂಗ ಇರ್ತೈತಿ. ಮುಂದಿನ ಬಾಜು. ಈಗ ನಾನು ಮೊನ್ನೆ ಬರ್ಸಿದ್ದೆ ಏನಂದ್ರ ಅದ ಶಿಕ್ಷಕರಿಗೆ ಬರೀ ಪತ್ರ. ಶಿಕ್ಷಕರಿಗೆ ಯಾವ ತರ ಬರಿಬೇಕನ್ನೋದ ಇಲ್ಲಿ ನಿಮ್ಮ ಹೆಸರು ಹಾಕಕ್ ಹೇಳಿದ್ನಿ. ಇಲ್ಲಿ ಪೂಜ್ಯ ಗುರುಗಳಿಗೆ ಹಾಕಿ, ವಿಷಯ ಹಾಕಿ, ರಜೆ ಚೀಟಿ ಹೆಂಗ್ ಬರಿಬೇಕು ಅನ್ನೋದು ಹೇಳಿದ್ದೆ. ಈಗ ಈ ಪತ್ರದೊಳಗ ನಿಮ್ಮ ಗೆಳತಿ ಹೆಂಗ್ ಬರಿಬೇಕು ಅನ್ನೋದು ಹೇಳ್ತೀನಿ. ಗೆಳೆಯ ಅಥವಾ ಗೆಳತಿ ಯಾರಾದ್ರು. ಈಗ ಹೆಂಗಿರ್ತೈತಿ ಪತ್ರ? ಇದೈತಿ ಇಲ್ಲ? ಪೂರ್ತಿ ಇಲ್ಲಿ ಇದು ಮಾಡಿ. ಇಲ್ಲಿ ಇದು ಮುಂಭಾಗ ಪತ್ರ, ಮುಂದಿನ ಬಾಜು. ಆಮೇಲೆ ಹಿಂದಿನ ಬಾಜು ಹೆಂಗಿರ್ತೈತಿ ಅಂದ್ರ, ಹಿಂದಿನ ಇದು. ಇಲ್ಲಿ ಹೆಂಗಿರ್ತೈತಿ? ಇದ್ರೊಳಗ ಅರ್ಧ ಹಿಂಗೆ ಬರ್ತೈತಿ. ಬರ್ದ ಇಲ್ಲಿ ಏನ ಹಿಂಗ ಅಡಿಗೆಗಳು. ಇಲ್ಲಿ ಪಿನ್ ನಂಬರ್, ಪಿನ್.
ಕಿಷ್ಟ ಪತ್ರ ಇರ್ತೈತಿ ಇದು. ಮುಂದಿಂದ ಈ ತರ ಇರ್ತೈತಿ, ಇದ್ರ ಹಿಂದ ಹೆಂಗಿರ್ತೈತಿ ಅಂದ್ರೆ ಹಿಂಗಿರ್ತೈತಿ ಪತ್ರ. ಈಗ ಇಲ್ಲಿ ಗೆಳತಿಗೆ ಒಂದು ಪತ್ರ ಬರ್ದಾರ, ಯಾವ ತರ ಐತಿ ನೋಡೋಣ. ಇದನ್ನ ನೋಡಿದ್ರಂದ್ರೆ ನೀವು ಪ್ರತಿಯೊಂದು ಲೆಟರ್ ಯಾವ ತರ ಬರಿಬೇಕು ಅನ್ನೋದು ಗೊತ್ತಾಗ್ತೈತಿ. ಪೂಜ್ಯ ಗುರುಗಳಿಗೆ ಪತ್ರ ಯಾವ ತರ ಬರಿಬೇಕು ಅನ್ನೋದು ಹೇಳಿದ್ವಿ, ಹೌದಿಲ್ಲ? ಗುರುಗಳಿಗೆ ಏನ್ ಸಂಬೋಧನೆ ಮಾಡ್ಬೇಕು, ರಜೆ ಚೀಟಿ ಯಾವ ತರ ಬರಿಬೇಕು ಅನ್ನೋದು ಹೇಳಿದ್ವಿ. ಈಗ ಗೆಳತಿಗೆ ಯಾವ ತರ ಬರಿಬೇಕು? ಇಲ್ಲಿ ದಿನಾಂಕ, ದಿನಾಂಕ ಮಾತಾಡ್ತಿಲ್ಲ. ಇಲ್ಲಿ ಯಾರ ಪತ್ರ ಬರಿಲಾತಿರಲ್ಲ ಅವ್ರ ಹೆಸರು ಇಲ್ಲಿ. ನೀವು ಯಾರಿಗೆ ಪತ್ರ ಬರ್ಲತ್ತೀರಿ, ನೀ ಯಾರಿಗೆ ಬರ್ಲತ್ತೀರಿ? ಈಗ ಜ್ಯೋತಿ, ನಿಮ್ ಗೆಳತಿ ಯಾರು?
ಕಮಲಾ.
ಕಮಲಾಕ್ಷಿ ಅದಾಳ, ಮೂರನೇ ಕ್ಲಾಸ್. ಇಲ್ಲಿ ಇಂದ ಏನಂತ ಬರೀ? ಕಮಲಾಕ್ಷಿ. ಕಮಲಾಕ್ಷಿ ಅಂದ್ರೆ ಆಕಿ ಈ ಸಾಲಾಗ ಆಕಿ ಬೇರೆ ಬೇರೆ ಸ್ಕೂಲ್ನಾಗ ತಿಳ್ಕೋದಿಲ್ಲ. ನೀ ಆಕಿ ಪತ್ರ ನಿಮ್ ಸ್ಕೂಲ್ನಾಗ ಏನಿಲ್ಲ, ಆಕಿ ಪತ್ರ ಬೇರೆ ಊರಾಗ, ಆಕಿ ಬೇರೆ ಸ್ಕೂಲ್ನಾಗ, ನೀ ಇಲ್ಲದಿ. ಕಮಲಾಕ್ಷಿ ಮೂರನೇ ತರಗತಿ. ಮೂರನೇ ತರಗತಿ ಇಷ್ಟ ಆಯ್ತಿದು. ಇದ್ ಬರದ ಇಲ್ಲಿ ನಿಮ್ಮ ಹೆಸರಾತು, ಇಲ್ಲಿ ಯಾರಿಗೆ ಪತ್ರ ಬರ್ಲತ್ತೀರಿ ಅವ್ರಿಗೆ ಆತ. ಇಲ್ಲಿ ವಿಷಯ ಆಯ್ತ. ಇನ್ನ ಅಲ್ಲಿ ಗೆರಿ ಹಾಕ್ಬಿಟ್ಟಾರ ಅವ್ರ. ಇಲ್ಲಿ ಏನ್ ಬರ್ತೈತಿ ಅಂದ್ರ ಇದ ಬರ್ತೈತಿ. ಇಲ್ಲಿ ನೀವ್ ಯಾರಿಗೆ ಪತ್ರ ಬರ್ಲಕತ್ತೀರಲ್ಲ ಅಂದ್ರೆ ಇದ ಅಂದ್ರ ಇವ್ರು ಸಣ್ಣ ಇರ್ತಾರ, ಇವ್ರ ಅಪ್ಪಗಳ ಹೆಸರು ಹಾಕೋದಿ, ಅವ್ರ ಮನಿಗೆ ಓದಿರ್ತಾರ. ಇಲ್ಲಾಂದ್ರೆ ಸ್ಕೂಲಿಗೆ ಹಾಕಿ ಹಾಕಿದ್ರು ನಡೀತೈತಿ. ಕಮಲಾಕ್ಷಿ ಮೂರನೇ ತರಗತಿ, ಆಕಿ ಸ್ಕೂಲ್ ಯಾವ್ದೈತೆ ಆ ಸ್ಕೂಲ್ ಹೆಸರು ಹಾಕಿದ್ರೆ ಸ್ಕೂಲ್ನಾಗ ಓದ್ಕೊಡ್ತಾರ ಅವ್ರ ಪತ್ರ. ಇಲ್ಲಿ ಅಡ್ರೆಸ್ ಬರೀರಿ. ಏನಂತ ಬರೀನೋ? ಸ್ಕೂಲ್ ಹೆಸರು ಹಾಕ್ಯಾನ, ಆಕಿ ಹೆಸರು ಹಾಕೋಣ, ನಾನು ಅಪ್ಪನ ಹೆಸರು ಹಾಕೋಣ. ಸ್ಕೂಲ್ ಹೆಸರು. ಈಗ ನೀನ ಬೇರೆ ಸ್ಕೂಲ್ನಾಗ ಅಂತ ತಿಳ್ಕೊ ಜ್ಯೋತಿ, ಆಕಿ ಈ ಸ್ಕೂಲ್ನಾಗ, ನಿಮ್ ಸ್ಕೂಲ್ನಾಗ ನೀ ಪತ್ರ ಎಲ್ಲ ಬರೆದ ಆಕಿ ಪತ್ರ ಬರತ್ತೀವಿ. ಈಗ ಇಲ್ಲಿ ಏನ್ ಮಾಡೋಣ? ಕಮಲಾಕ್ಷಿ, ಕಮಲಾಕ್ಷಿ ಸಿದ್ದಣ್ಣ ಹಿರೇಕುರ್ಬರ್.
ಸಿದ್ದಪ್ಪರಿ.
ಸಿದ್ದಪ್ಪ ಹಿರೇಕುರ್ಬರ್, ಹಿರೇಕುರ್ಬರ್. ಆಯ್ತಿಲ್ಲ? ಇಲ್ಲಿ ಮೂರನೇ ತರಗತಿ.
ಮೂರನೇ ತರಗತಿ. ಮೂರನೇ ತರಗತಿ ಸ್ಕೂಲ್ ಹೆಸರು ಹಾಕೋಣ. ಕುಂಬಾರ ವಸತಿ ಶಾಲೆ ಕೊಟ್ಟಲಗಿ. ಕುಂಬಾರ ವಸತಿ ಶಾಲೆ, ವಸತಿ ಶಾಲೆ ಕೊಟ್ಟಲಗಿ. ಕೊಟ್ಟಲಗಿ ತಾಲೂಕ್ ಅಥಣಿ, ಜಿಲ್ಲಾ. ಇಲ್ಲಿ ಕೊಟ್ಟಲಗಿ ಅಂತ ಊರ ಐತಿ ಇಲ್ಲಿ, ಹೌದಿಲ್ಲ? ತಾಲೂಕ್ god.
ಅಥಣಿ ಜಿಲ್ಲೆ Belagavi.
ಇದನ್ನ ಹಾಕ್ಬೇಕು ಕಂಪಲ್ಸರಿ. ಜಿಲ್ಲಾ ಬೆಳಗಾವಿ.
ಬೆಳಗಾವಿ.
ಇಷ್ಟು ಬರದ್ರಂದ್ರ ಪಿನ್ ಕೋಡ್ ನಂಬರ್ ಹಾಕೋದಲ್ಲಿ ಕೆಳಗೆ. ಕೊಟ್ಟಲಗಿದ ಏನೈತಿ? 591265 pin code number. 591265. ಇಷ್ಟು ನಂಬರ್ ಹಾಕಿರಂದ್ರ ಸೀದಾ ಎಲ್ಲಿ ಹೋದಿರ್ತದ? ಕಮಲಾಕ್ಷಿಗೆ ತಂದು ಕೊಡ್ತಾರ ಪತ್ರ. ಜ್ಯೋತಿ ಬರ್ದ ಪತ್ರ ಬರ್ರಿ ಅಂತ ಇದು. ಜ್ಯೋತಿ ಬರ್ದದ ಪತ್ರ ಸೀದಾ ಪೋಸ್ಟ್ ಮ್ಯಾನ ಏನ್ ಮಾಡ್ತಾನೋ, ಕಮಲಾಕ್ಷಿ ಕೈಯಾಗ ತಂದು ಕೊಡ್ತಾನ. ಈ ತರ ಪತ್ರ ಬರಿಬೇಕು. ಇದು ಪತ್ರ ಹೆಂಗ್ ಬರಿಬೇಕಂತ ಇದನ್ನ ಒಟ್ಟು ಬರ್ಕೋರಿ. ನಾಳೆ ಹೋಮ್ವರ್ಕ್ ಏನಂದ್ರ, ನಾ ಇಲ್ಲಿ ಏನ್ ಬರ್ತೀನಿ, ಪ್ರತಿಭಾ ಕಾರಂಜಿ ಬರ್ತೀನಿ. ನೀವ್ ಏನ್ ಬರಿಬೇಕಂದ್ರ, ನಮ್ಮ ಶಾಲೆಯಲ್ಲಿ ಜನವರಿ 26ಕ್ಕ ಧ್ವಜಾರೋಹಣ ಯಾವ ತರ ಆಚರಣೆ ಮಾಡ್ತೀವು, ಯಾರ್ಯಾರ ಹಾಳಿ ಊದಿರ್ತೈತಿ, ಇಲ್ಲಿ ಕಡಿಮೆ ಐತೆ ಕಡಿಮೆ ಬರ್ತೀನಿ. ಯಾರ್ಯಾರ ಯಾವ್ಯಾವ ಡ್ಯಾನ್ಸ್ ಮಾಡ್ರಿ, ಅದೆಲ್ಲ ಭಾಷಣ ಮಾಡಿದ್ದು, ಅವೆಲ್ಲ ನಾಟಕ ಮಾಡಿದ್ದು ಅಂತ, ಅಲ್ಪೋಪಹಾರ ಸೇವನೆ ಮಾಡಿದ್ದು, ಲಾಸ್ಟ್ ಊಟ ಮಾಡ್ರಲ್ಲ, ಅದೆಲ್ಲ ಬರೀ ನಿಮ್ಗೆ ಹೇಳ್ತೀನಿ. ಬರ್ಕೊಂಡ ಈ ತರ ಪತ್ರ ಬರ್ಕೊಂಡ ನೀವೇ ಇಲ್ಲಿ ಬರ್ಕೋರಿ. ವರ್ಷ ಸಾಕ್ಷಿ ಬರೀ, ಸಾಕ್ಷಿ ವರ್ಷ ಬರೀ. ಕಮಲಾಕ್ಷಿ ಜ್ಯೋತಿ, ಜ್ಯೋತಿದ ಕಮಲಾಕ್ಷಿ, ಅನುಶ್ರೀ ನಂದಿನಿ, ನಂದಿನಿ ಅನುಶ್ರೀಗೆ, ಕಾರ್ತಿಕ್ ಮಾರುತಿಗೆ, ಮಾರುತಿ ಕಾರ್ತಿಕ್ಗ, ಮಾಣಿಕ್ಯ ಕಾರ್ತಿಕ, ಕಾರ್ತಿಕ್ ಮಾಣಿಕ್ಯ, ಹಿಂಗ್ ಮಾಡಿ ಬರ್ಕೊಂಬರ್ರಿ. ಏನ್ ವಿಷಯ ಏನಿರ್ಬೇಕು? ಧ್ವಜಾರೋಹಣದ ಬಗ್ಗೆ ಇರ್ಬೇಕು. ಜನವರಿ 26ಕ್ಕೆ ಆಚರಣೆ ಮಾಡಿದಂತ ಧ್ವಜಾರೋಹಣದ ಬಗ್ಗೆ ಬರ್ಕೊಂಬರ್ರಿ.